ಸ್ವಾಗತ ಕನ್ನಡಿಗರೇ, ನಾನು ನಿಮ್ಮ KANNADAVVAN PUTHRA. ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಹ್ಯಾಟ್ರಿಕ್ ಸೋಲು. ಈ ಹ್ಯಾಟ್ರಿಕ್ ಸೋಲನ್ನ ಮುಸಲ್ಮಾನ್ ಬಂಧುಗಳ ಮೇಲೆ ಕುಮಾರಸ್ವಾಮಿ ಅವರು ಕೆಂಡ ಕಾರಿದ್ದಾರೆ. ಅದರ ಬಗ್ಗೆ ಮಾತಾಡ್ತಾ ಹೋಗೋಣ. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರ ಬ್ಯಾಕ್ಗ್ರೌಂಡ್ ಹೇಗಪ್ಪ ಅಂತಂದ್ರೆ, ಅಪ್ಪ ಏನು ಮುಖ್ಯಮಂತ್ರಿ, ಅಜ್ಜ ಪ್ರಧಾನಮಂತ್ರಿ, ಮತ್ತೆ ಸ್ವಂತ ಪಕ್ಷ, ಇಷ್ಟೆಲ್ಲವೂ ಕೂಡ ಇರಬೇಕಾದ್ರೂ ಕೂಡ ಪ್ರೆಸ್ಟೀಜ್ ಈ ರೀತಿಯಾದಂತಹ ಒಂದು ಶಕ್ತಿ ಬಲಾಬಲ ಇರಬೇಕಾದ್ರೂ ಕೂಡ 3 ಬಾರಿ ಸೋತು ಹ್ಯಾಟ್ರಿಕ್ ಸೋಲನ್ನು ಅನುಭವಿಸ್ತಾ ಇದ್ದಾರೆ ನಿಖಿಲ ಕುಮಾರಸ್ವಾಮಿ ಅವರು. ಅಂದರೆ ಇದಕ್ಕೆ ಒಂದಿಷ್ಟು ಕಾರಣಗಳಿದ್ದೇ ಇದೆ. ಆ ಕಾರಣಗಳನ್ನು ನೋಡ್ತಾ ಹೋಗೋಣ. ಬಟ್ ಅದಕ್ಕಿಂತ ಮುಂಚೆ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಸಮುದಾಯದ ಮೇಲೆ ಏನು ಮಾಡಿದ್ದಾರೆ ಅಂತಂದರೆ ಅಪವಾದವನ್ನು ಇಡ್ತಾ ಇದ್ದಾರೆ. ಏನೆಲ್ಲ ಮಾಡಿದ್ವಿ ನಾವು ಆ ಸಮುದಾಯಕ್ಕೆ, ಏನೆಲ್ಲ ಕೊಟ್ವಿ, ಏನೆಲ್ಲ ಮಾಡಿದ್ವಿ, ಎಂತೆಂಥ ಅನುದಾನಗಳನ್ನು ಕೊಟ್ಟಿದ್ದೀವಿ, ಎಂತೆಂಥ ಸಮಯದಲ್ಲಿ ಆ ಸಮುದಾಯದ ಜೊತೆಗೆ ನಾವು ಕೈ ಜೋಡಿಸಿ ನಿಂತ್ಕೊಂಡಿದ್ದೀವಿ, ಅಂತಹ ಎಲ್ಲ ಒಂದು ಸ್ಥಿತಿಗತಿಗಳನ್ನು ಅವರನ್ನು ಬಯಲು ಮಾಡಿದ್ರು ಕೂಡ, ಅಂಥದ್ದಷ್ಟು ಚೆನ್ನಾಗಿ ನಾವು ನೋಡಿಕೊಂಡ್ರೂ ಕೂಡ ನಮ್ಮ ಕೈಯನ್ನು ಆ ಸಮುದಾಯ ಬಿಟ್ಟಿದೆ. ಇನ್ನು ಮುಂದೆ ನಾವು ಅದಕ್ಕೆ ಒಂದು ತಕ್ಕದಾದಂತಹ ಕೆಲಸವನ್ನು ನಾವು ಮಾಡ್ತಾ ಹೋಗ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಯಾವ ಸಮುದಾಯ ಅವರನ್ನು ಕೈ ಬಿಡ್ತು? ಈಗ ಚನ್ನಪಟ್ಟಣ ಅಂತ ಬಂದಾಗ ಅಲ್ಲಿ ಒಕ್ಕಲಿಗರ ಸಮುದಾಯ ಜಾಸ್ತಿ ಇದೆ, ಹಾಗೆ ಮುಸಲ್ಮಾನ್ ಬಂಧುಗಳ ಸಮುದಾಯವೂ ಕೂಡ ಇದೆ. ಏನು ಮುಸಲ್ಮಾನ್ ಬಂಧುಗಳ ಮತಗಳಿದೆ, ಸೊ ಈ ಮತಗಳಂತೂ ಕಂಪ್ಲೀಟ್ ಆಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕೈ ಬಿಟ್ಟಿದ್ದಂತೂ ನಿಜ. ಅಲ್ಲಿ ಮುಸಲ್ಮಾನ್ ಬಂಧುಗಳ ಓಟು ನಿಜವಾಗಿಯೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬಿದ್ದಿಲ್ಲ. ಸೊ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೋಗುತ್ತೆ, ಸೊ ಯೋಗೇಶ್ವರ್ ಅವರಿಗೆ ಹೋಗುತ್ತೆ. ಸೊ ಇದಂತೂ ಡೆಫಿನೆಟ್ಲಿ. ಅದಾದ ಮೇಲೆ ಯೋಗೇಶ್ವರ್ ಅವರಿಗೆ ಬರೀ ಮುಸಲ್ಮಾನ್ ಬಂಧುಗಳ ಓಟ್ ಬಿದ್ದಿದ್ರೆ ಎದ್ದು ಬಂದ್ಬಿಡ್ತಾರ? ಸಾಧ್ಯ ಇಲ್ಲ. ಸೊ ಒಕ್ಕಲಿಗರ ಓಟು ಕೂಡ ಏನಾಗಿದೆ ಅಂದ್ರೆ ಡಿವೈಡ್ ಆಗಿದೆ. ಒಕ್ಕಲಿಗರ ಮತಗಳು ಕೂಡ ಯೋಗೇಶ್ವರ ಪಾಲಾಗಿದೆ. ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಏನು ಬರಬೇಕಾಗಿದೆ ಅಲ್ಲ, ಆ ಒಕ್ಕಲಿಗ ಮತದಾನಗಳು ಕೂಡ ಸೊ ಏನಾಗಿದೆ ಅಂತಂದ್ರೆ ಯೋಗೇಶ್ವರಿಗೆ ಪ್ಲಸ್ ಪಾಯಿಂಟ್ ಆಗಿರುವಂಥದ್ದು. ಹಂಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿಗೆ ಮತ್ತೊಂದು ದೊಡ್ಡ ಹೊಡೆತ ಬಿದ್ದಿರುವಂಥದ್ದು. ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಅನ್ಕೊಂಡ್ಬಿಟ್ಟಿದ್ರು ಅಲ್ಲಿ ಒಕ್ಕಲಿಗ ಮತಗಳು ಜಾಸ್ತಿ ಇದೆ, ಸೊ ಹಂಗಾಗಿ ನಾನು ಒಕ್ಕಲಿಗರ ಮತದ ಮೇಲೇನೆ ಬಂದ್ಬಿಡ್ಬೋದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದರು. ನಿಜಕ್ಕೂ ಕೂಡ ಎಲ್ಲ ಒಕ್ಕಲಿಗರು ಮತದಾನ ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮಾಡಿದರೆ ಖಂಡಿತವಾಗೂ ಬಂದ್ಬಿಡ್ತಿದ್ರಲ್ಲಿ. ಆದರೆ ಅಲ್ಲಿ ಒಕ್ಕಲಿಗರ ಮತದಾನವೂ ಕೂಡ ಏನಾಗಿದೆ ಅಂದರೆ ಡಿವೈಡ್ ಆಗಿ ಯೋಗೇಶ್ವರ್ ಅವರಿಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಗೆಲುವಾಗಿದೆ. ಸೊ ಬರೀ ಪಕ್ಷ ಅಂತಲ್ಲ, ಪಕ್ಷ ಹಂಗೆ ಇರಲಿ, ಬಟ್ ಯೋಗೇಶ್ವರ್ ಅವರ ಗೆಲುವಾಗಿದ್ದಂತೂ ಸತ್ಯ. ಸೊ ಯೋಗೇಶ್ವರ್ ಅವರ ಗೆಲುವಾಯಿತು, ಅದೆಲ್ಲ ಆಯಿತು. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಾಕಷ್ಟು ಬೇಸರ ತರುವಂಥ ಸುದ್ದಿ ಇದು. ಯಾಕಂತಂದ್ರೆ 3 ಬಾರಿ ಸೋಲನ್ನು ಅನುಭವಿಸ್ತಾರೆ, 3 ಬಾರಿ ಹ್ಯಾಟ್ರಿಕ್ ಸೋಲನ್ನು ಅನುಭವಿಸ್ತಾರೆ. ಇಷ್ಟೆಲ್ಲ ಸೋಲುಗಳನ್ನು ಅನುಭವಿಸ್ಕೊಂಡು ಮತ್ತೆ ಈ ಕಡೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಅಜ್ಜನವರನ್ನ ಅವ್ರು ಸಮಾಧಾನ ಪಡಿಸ್ಬೇಕು, ಈ ಕಡೆ ತಂದೆಯನ್ನ ಸಮಾಧಾನ ಪಡಿಸ್ಬೇಕು. ಯಾಕಂತಂದ್ರೆ ಇಷ್ಟೆಲ್ಲ ಪ್ರೆಸ್ಟೀಜ್ ಇರಬೇಕಾದ್ರೂ ಕೂಡ ಇಂಥ ಒಂದು ಸೋಲನ್ನು ನೋಡೋದಕ್ಕೆ ಮತ್ತೆ ಇದೊಂಥರ ಮುಜುಗರ ಕೂಡ ಆಗುತ್ತೆ. ಸೊ ಇಷ್ಟೆಲ್ಲ ಇರಬೇಕಾದ್ರೂ ಕೂಡ ಅವರು ಅಂತಹ ಒಂದು ಮುಜುಗರದಲ್ಲೂ ಕೂಡ ಒಂದು ಧೈರ್ಯದ ಮಾತುಗಳನ್ನು ಆಡ್ತಾರೆ. ಸೊ ನಾನು ಇಷ್ಟೆಲ್ಲ ಮುಗೀತು ಅಂತ ಮನೆಗೆ ಹೋಗೋದಿಲ್ಲ, ಇನ್ನೂ ನನ್ನ ಹೋರಾಟ ಇದೆ, ಖಂಡಿತವಾಗಿಯೂ ನಾನು ನಮ್ಮ ಅಪ್ಪ ಅಮ್ಮ ಪಕ್ಷ ಕಟ್ಕೊಂಡು ಬಂದಿದ್ದಾರೆ, ನಮ್ಮ ಅಜ್ಜ ಮುತ್ತಾತ ಅಂತ ಅಂದ್ಬಿಟ್ಟು ನಾನು ರಾಜಕೀಯದಲ್ಲಿ ಬರ್ತಾ ಇಲ್ಲ. ಸೊ ಸಾಕಷ್ಟು ಯುವಕರ ನಿರುದ್ಯೋಗಿಗಳಿದ್ದಾರೆ, ಸೊ ಅವ್ರನ್ನ ಕೂಡ ನಾನು ಹೋಗಲಾಡಿಸ್ಬೇಕು. ಸಾಕಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಸಿನಿ ಜರ್ನಿ ಆಗುತ್ತೆ ಈ ರಾಜಕೀಯದ್ದು. ಆದರೆ ಇದ್ದಕ್ಕಿದ್ದಂತೆ ಮುಸ್ಲಿಂ ಸಮುದಾಯದ ಮೇಲೆ ಕೆಂಡವನ್ನು ಕಾರ್ತಾರೆ. ಅಂದರೆ ನನಗೆ ಮತದಾನ ಹಾಕಲಿಲ್ಲ ಇಷ್ಟೆಲ್ಲ ಮಾಡಿದ್ರು ಕೂಡ ಅಂತೇಳಿ. ಅದೇ ಅವರಿಗೆ ಕೊರಗಾಗಿದೆ. ಅಂದರೆ ಮುಸಲ್ಮಾನ್ ಬಂಧುಗಳು ಓಟ್ ಕೂಡ ಬರಲಿಲ್ಲ, ಹಂಗಾಗಿ ಒಕ್ಕಲಿಗರ ಓಟ್ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲವೂ ಕೂಡ ಮತ್ತೆ ಆ ಕಡೆ ಟರ್ನ್ ಆಗಿದೆ. ಇದೆಲ್ಲವೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಾಕಷ್ಟು ನೋವಿದೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಮತ್ತೆ ಮುಂದಿನ ಒಂದು ಏನು ಎಲೆಕ್ಷನ್ಗೆ ನಿಂತ್ಕೋತಾರೆ, ಆವಾಗ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಮೊದಲನೇದಾಗಿ ಇಲ್ಲಿ ಯಾರ ರಾಜಕೀಯ ಇನ್ನೊಂದು ಮತ್ತೊಂದು ಮಗದೊಂದಲ್ಲ. ಒಳ್ಳೆ ನಾಯಕನ ಆಯ್ಕೆ ಮಾಡೋದು ಬಹಳ ಪ್ರಾಮುಖ್ಯತೆ ಇರುತ್ತೆ. ಅದೇನೋ ಆಗಿದೆ ಅಂತ ಅನ್ಕೊಳ್ತೀನಿ. Thank you so much ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ನಿಮ್ಮನ್ನು ನಿಮ್ಮೆಲ್ಲರನ್ನೂ ನಾನು ಭೇಟಿ ಮಾಡ್ತೀನಿ. Thank you so much ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ.